ಬಸ್ಸಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಹೌದು, ಇವತ್ತಿನ ಟಾಪಿಕ್ ನಿಮಗೆ ಟೈಟಲ್ ತಮ್ಮನೇಲಿ ನೋಡಿ ನಾವು ಗೊತ್ತಾಗಿರುತ್ತೆ. ಎಸ್, ಆಬ್ವಿಯಸ್ಲಿ ಇಂಡಿಯನ್ ಕ್ರಿಕೆಟರ್ಸ್ಗಳು ಇವಾಗಿನ ಯಾವ ರೀತಿ ಸಾಧನೆ ಮಾಡಿದ್ದಾರೆ, ಅದೇ ರೀತಿಯಾಗಿ ಇವರ ಬ್ಯಾಕ್ಗ್ರೌಂಡಲ್ಲಿ ಏನೇನೆಲ್ಲ ಆಗಿತ್ತು ಅಂದರೆ, ಹಿಂದೆ ಇವರು ಯಂಗ್ಸ್ಟರ್ ಇರಬೇಕಾದ್ರೆ ಕ್ರಿಕೆಟ್ಗೂ ಪಾದಾರ್ಪಣೆ ಮಾಡೋಕ್ಕಿಂತ ಮೊದಲೇದಾಗಿ ಇವರು ಯಾವ ರೀತಿ ಇದ್ದರು, ಇವರ ಜೀವನ ಚರಿತ್ರೆ ಎಲ್ಲವನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಒಟ್ಟಿನಲ್ಲಿ ಟಾಪ್ 5 ಕ್ರಿಕೆಟರ್ಸ್ಗಳದ್ದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವರು ಹೊಸಬ್ರಾಗಿದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲ ಸಪೋರ್ಟ್ ತೋರಿಸಿ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ, ಮೊದಲೇದಾಗಿ ಕ್ರಿಕೆಟರ್ಸ್ಗಳ ಚರಿತ್ರೆಗೆ ಹೋಗೋದಾದರೆ ಯಾವ್ಯಾವ ಪ್ಲೇಯರ್ಸ್ಗಳನ್ನು ಹೇಳ್ಬಹುದು ಅಂದರೆ, ಅವರು ಯಾವ ರೀತಿ ಹೋದ ಯಂಗ್ಸ್ಟರ್ ಇರಬೇಕಾದ್ರೆ ಇದ್ದರು, ಅದೇ ರೀತಿಯಾಗಿ ಇವಾಗ ಯಾವ ರೀತಿ ಕಮ್ಬ್ಯಾಕ್ ಮಾಡಿದ್ದಾರೆ, ಇವಾಗಂತೂ ಅವರ ಲೆವೆಲೇ ಬೇರೆ ನಮ್ಮ ಇಂಡಿಯನ್ ಕ್ರಿಕೆಟಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಎಸ್, ಮೊದಲ ಟಾಪಿಕ್ ಆಗಿ ನಾ ಮೊದಲೇದಾಗಿ ತೆಗೆದುಕೊಳ್ಳೋದೇ ವಿರಾಟ್ ಕೊಹ್ಲಿ ಅವ್ರದ್ದು. ಎಸ್, ಆಬ್ವಿಯಸ್ಲಿ 18ರ ವಯಸ್ಸಿನಲ್ಲಿ ವಿರಾಟ್ ಕೊಹ್ಲಿ ಅವರು ಏನು ತಮ್ಮ ತಂದೆಯನ್ನು ಕಳೆದುಕೊಳ್ತಾರೆ, ಅದು ಕೂಡ ಡೆಲ್ಲಿ ಅದೇ ರೀತಿಯಾಗಿ ರೈಲ್ವೇಸ್ ನಡುವೆ ನಡೀತಿರುವಂಥ ರಣಜಿ ಟ್ರೋಫಿಲಿ ವಿರಾಟ್ ಕೊಹ್ಲಿ ಅವರು ಫಸ್ಟ್ ಬ್ಯಾಟಿಂಗ್ ಆಡಿಕೊಂಡು ನೈಟ್ ಹೋದ ತಕ್ಷಣವೇ ಅವರ ಫಾದರ್ ಅಂದರೆ ಅವರ ತಂದೆಯವ್ರದ್ದು ದಿನ ಆಗತ್ತೆ, ಅಂದರೆ ಮಿತಿ ಮೀರಿ ಹೋಗತ್ತೆ ಅವ್ರದ್ದು. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವ್ರಿಗೆ ಒಂದೇ ಥಾಟ್ ಇರುತ್ತೆ, ಒಂದು ತಮ್ಮ ತಂದೆಯ ಆಸೆಯನ್ನು ನೆರವೇರಿಸೋದು ಅಂದರೆ ಕ್ರಿಕೆಟರ್ ಆಗೋದು. ಅದೇ ರೀತಿಯಾಗಿ ಇಲ್ಲ ಅಂತ ಹೇಳಿದರೆ ಕ್ರಿಕೆಟ್ನ ಬಿಟ್ಕೊಂಡು ತಮ್ಮ ತಂದೆಯವ್ರದ ದಿನವನ್ನು ಮಾಡೋದು. ಒಟ್ಟಿನಲ್ಲಿ ದಿನಕ್ಕೆ ಹೇಗಿದ್ದು ನೈಟ್ ಆಗತ್ತೆ ಅಂತ ಹೇಳ್ಕೊಂಡು ವಿರಾಟ್ ಕೊಹ್ಲಿ ಅವರು ಮಾರನೇ ದಿನ ಬಂದ್ಕೊಂಡು ಆ ರೀತಿ ಗ್ರೌಂಡ್ನಲ್ಲಿ 97 90 ರನ್ಗೇನೋ ಔಟ್ ಆಗಿದ್ರು. ಅದರ ನಂತರ ಹೋಗ್ಕೊಂಡು ತಮ್ಮ ತಂದೆಯ ಸಂಸ್ಕಾರನ ಮಾಡಿದ್ದು. ಅದೇ ರೀತಿಯಾಗಿ ಅಲ್ಲಿಂದ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಬೆಳೆದ್ರು, ಈ ಕ್ರಿಕೆಟ್ಗೆ ಒಂಥರ ತಾವೇ ಒಂಥರ ರಾಜನಾಗಿ ಮೆರೆದಿರುವಂಥ ಕ್ಷಣ. ಅದೇ ರೀತಿಯಾಗಿ ಇನ್ಸ್ಟಾಗ್ರಾಮ್, ಅದೇ ರೀತಿಯಾಗಿ ಫಾಲೋವರ್ಸ್ ಏನು ಆ ರೀತಿ ಹೈ ರೆಕಮೆಂಡ್ ಇರುವಂಥ ಕ್ರಿಕೆಟರ್ ಆಗಿದ್ದು, ಅದೇ ರೀತಿಯಾಗಿ ಫ್ಯಾನ್ಸ್ ಎಲ್ಲಿ ಹೋದರೂ ವಿರಾಟ್ ಕೊಹ್ಲಿ ಅವರಂಥ ಫ್ಯಾನ್ಸ್. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಈ ಕ್ರಿಕೆಟ್ನ ಆಟ ಆಡದೆ ಇದ್ದರೆ ಇಷ್ಟೊಂದು ವಾಚ್ ಆಗ್ತಾ ಇರಲಿಲ್ಲ ಕ್ರಿಕೆಟ್ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಫ್ಯಾನ್ಸ್ ಫಾಲೋವಿಂಗ್ ವಿರಾಟ್ ಕೊಹ್ಲಿ ಅವರ ಹತ್ರ ಇರೋದು ಅಥವಾ ಬಿಲ್ಡ್ ಮಾಡ್ಕೊಂಡಿರೋದು ಅವರು ಆ ರೀತಿ ಸ್ಟ್ಯಾಟ್ನ ಕ್ರಿಕೆಟಿಂದ. ಅದೇ ರೀತಿಯಾಗಿ ಕೋಟಿ ಕೋಟಿ ಹಣ ಯಾರಕ್ಕೆ ಆ ರೀತಿ ಕ್ರಿಕೆಟರ್ಸ್ ಆಗಿರೋದನ್ನು ವಿರಾಟ್ ಕೊಹ್ಲಿ ಅವರ ಮೊದಲು ಸ್ಟ್ರಗಲ್ ನೋಡ್ತಾ ಇದ್ರೆ, ಅದೇ ರೀತಿಯಾಗಿ ಇವಾಗಿನ ಸ್ಟ್ರಗಲ್ ನೋಡ್ತಾ ಇದ್ರೆ ಏನೂ ಅಲ್ಲ, ಒಂಚೂರು ಡಿಫ್ರೆನ್ಸ್ ಅವಾಗ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವರ ಅವಾಗಿನ ಸಿಚುವೇಶನ್ ಅದೇ ರೀತಿ ಈಗಿನ ಸಿಚುವೇಶನ್ನಲ್ಲಿ. ಇನ್ನೂ ಸಾಕಷ್ಟು ಪ್ಲೇಯರ್ಸ್ಗಳ ಉದಾಹರಣೆ. ಅದೇ ರೀತಿಯಾಗಿ ಎರಡನೇದಾಗಿ ಜೈಸ್ವಾಲ್ ಅವ್ರದ್ದು, ಯಶಸ್ವಿ ಜೈಸ್ವಾಲ್ ಅವ್ರದ್ದು ಮೊದಲೇದಾಗಿ ಸ್ಟ್ರಗಲ್ ನೋಡ್ತಾ ಇದ್ದೀರಿ. ಎಸ್, ಅವರ ತಂದೆಯವರು ಪಾನಿಪುರಿನ ಗ್ರೌಂಡ್ ಹೊರಗಡೆ ಮಾರ್ತಿರೋದು, ಇವರು ಕೂಡ ಅವ್ರ ಜೊತೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರೋದು. ಜೈಸ್ವಾಲ್ ಅವರು ಅಲ್ಲೇ ಅಂಡರ್ 19 ಆಟಾಡಲಿಕ್ಕೆ ಶುರು ಮಾಡಿರೋದು, ಅಲ್ಲಿಂದ ಕಮ್ಬ್ಯಾಕ್ ಮಾಡಿಕೊಂಡು ಇಂಡಿಯನ್ ಕ್ರಿಕೆಟ್ ಟೀಮಲ್ಲೂ ಕೂಡ ಜೈಸ್ವಾಲ್ ಅವರು ಅಂತ T20 ಫಾರ್ಮೆಟ್ನ main opener batsman, left hander batsman ಆಗಿರೋದು.
ರಾಜಸ್ಥಾನ್ ರಾಯಲ್ಸ್ನ ಒಂಥರ ಮೇನ್ ಆಗಿ ಬ್ಯಾಟಿಂಗ್ ಲೈನಪ್ ಆಗಿರೋದು. ವಿರಾಟ್ ಕೊಹ್ಲಿ ಅವರು ಹೇಗೆ RCBಯ ಮೇನ್ ಬ್ಯಾಟರ್ ಹಾಕೊಂಡು, ಕ್ಯಾಪ್ಟನ್ ಹಾಕೊಂಡು RCBನೇ ಒಂಥರ ಜೀವನಾಡಿ ಆಗಿರೋದು. ಅದೇ ರೀತಿಯಾಗಿ ಜೈಸ್ವಾಲ್ ಅವರು ಕೂಡ ರಾಜಸ್ಥಾನದ ಮೇನ್ ಓಪನರ್, ಅದೇ ರೀತಿಯಾಗಿ ಇಂಡಿಯಾದ ಮೇನ್ ಓಪನರ್, ಎಲ್ಲ ಫಾರ್ಮೆಟಲ್ಲೂ ಕೂಡ ಕಮ್ಬ್ಯಾಕ್ ಮಾಡ್ತಿರುವಂಥ ಜೈಸ್ವಾಲ್ ಅವರು. ಅವಾಗಿನ ಚರಿತ್ರೆ ಈಗಿನ ಚರಿತ್ರೆ ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಡಿಫ್ರೆನ್ಸ್. ಪಾನಿಪುರಿಯಲ್ಲಿ ಅದೇ ರೀತಿ ಇಂಡಿಯನ್ ಕ್ರಿಕೆಟರಲ್ಲಿ ಒಂಥರ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ನ ಆ ಟೈಮ್ ಅದೇ ರೀತಿ ಈ ಟೈಮ್ನ ಚೇಂಜ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದು ಮೂರನೇ ಪ್ಲೇಯರ್ ಆಗಿ ಇಲ್ಲಿ ಶ್ರೇಯಸ್ ಅಯ್ಯರ್ ಅವ್ರನ್ನು ಕೂಡ ತೆಗೆದುಕೊಳ್ಬೋದು. ಅವರು ಕೂಡ ಅಂಡರ್ 19ಲ್ಲೂ ಕೂಡ ಸೆಲೆಕ್ಷನ್ ಆಗಲಿಲ್ಲ, ಆ ರೀತಿ ಪುವರ್ ಫಾರ್ಮ್ ಇತ್ತು. ಫಾರ್ಮ್ ಇದ್ದರೂ ಕೂಡ ಪುವರ್ ಫಾರ್ಮಲ್ಲಿ ಅವಾಗ ಅವಕಾಶಗಳೇ ಸಿಗ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ಅಂಡರ್ 19ಇಂದ ನಮ್ಮ ಇಂಡಿಯನ್ ಟೀಮ್ಗೆ ಕಮ್ಬ್ಯಾಕ್ ಮಾಡಿರೋದು. ಮೇನ್ ನಂಬರ್ 4 ಬ್ಯಾಟರ್ ಆಗಿ ಇವಾಗ ಆಟ ಆಡ್ತಿರೋ ಸಿಚುವೇಶನ್ ತಕ್ಕಾಗ ಆಟ ಆಡ್ತಿರುವಂಥ ಶ್ರೇಯಸ್ ಅಯ್ಯರ್ ಅವರು ನನ್ನ ಪ್ರಕಾರ ಹೌದು, ಮೊದಲೇದಾಗಿ ಶ್ರೇಯಸ್ ಅಯ್ಯರ್ ಅವರು ಅಂದರೆ 2021ರಲ್ಲೇನೋ ನನ್ನ ಪ್ರಕಾರ ಔಟ್ ಆಫ್ ಫಾರ್ಮಿಂದ ಇಂಡಿಯನ್ ಕ್ರಿಕೆಟಲ್ಲೂ ಕೂಡ ಅಂದರೆ ಮೇನ್ ಕ್ರಿಕೆಟರ್ ಸ್ಥಾನದಿಂದನೂ ಕೂಡ ಇಂಡಿಯಾದ ಬಾಗಿಲು ಕೂಡ ಸ್ಕ್ವಾಡಲ್ಲೂ ಕೂಡ ಸೆಲೆಕ್ಟ್ ಆಗ್ತಾ ಇರಲಿಲ್ಲ. ಮೇನಾಗಿ ನೆಕ್ಸ್ಟ್ ರಂಜಿ ಟ್ರೋಫಿಲೆಲ್ಲ ಅಂದರೆ ಸ್ಕೋರ್ಸ್ ರನ್ನ ಹೊಡೆದುಕೊಂಡು ಅದೇ ರೀತಿ ODI world ಕಪ್ನಲ್ಲೂ ಕೂಡ ನಂಬರ್ 4ಅಲ್ಲಿ ಮೇನ್ ಬ್ಯಾಟರ್ ಆಗಿ ಇತ್ಕೊಂಡು ಆಟ ಆಡ್ಕೊಂಡು ಹೈಯೆಸ್ಟ್ ರನ್ನ ಹೊಡೆದಿರೋದು ಶ್ರೇಯಸ್ ಅಯ್ಯರ್ ಅವರ ಮೇನ್ ಪಾತ್ರವಾಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಕಮ್ಬ್ಯಾಕ್ ಅಂತ ಮಾಡಿದರೆ ಯಾವ ರೀತಿ ಕಮ್ಬ್ಯಾಕ್ ಮಾಡಬೇಕು ಅಂತ ಈ ಕ್ರಿಕೆಟರ್ಸ್ಗಳು ತೋರಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗಿನ ಸಿಚುವೇಶನ್ ನೋಡ್ತಾ ಇದ್ರೆ ಅವ್ರದ್ದು ಏನೂ ಅಲ್ಲ, ಆ ರೀತಿ ಮೊದಲೊಂದು ಇವಾಗಿನ ಸಿಚುವೇಶನ್ ನೋಡ್ತಾ ಇದ್ರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನೆಕ್ಸ್ಟಲ್ಲಿ ರಿಂಕು ಸಿಂಗ್, ಎಸ್ ರಿಂಕು ಸಿಂಗ್ ಅವ್ರ ಬಗ್ಗೆ ನಿಮಗೆ ಹೇಳಬೇಕಾಗಿಲ್ಲ, ಆ ರೀತಿ ಒಳ್ಳೆ ಫಿನಿಶಿಂಗ್ ರೋಲ್ನ ಕೊಡುವಂಥ ರಿಂಕು ಸಿಂಗ್. ಅದೇ ರೀತಿ ಮೊದಲೇದಾಗಿ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ದಿರುವಂಥ ರಿಂಕು ಸಿಂಗ್ ಅವರು ಕ್ರಿಕೆಟ್ನ ಸ್ಟಾರ್ಟ್ ಮಾಡ್ಕೊಂಡು ಇವಾಗ ಸ್ವಂತ ಮನೆ, ಸ್ವಂತ ಕಾರು, ಬಂಗಲೆ ಎಲ್ಲ ಅಂದರೆ ಇವಾಗ ಮತ್ತೆ ಮದುವೆ ಕೂಡ ಆಗಿದೆ ರಿಂಕು ಸಿಂಗ್ ಅವ್ರದ್ದು. ಒಂಥರ ಎಲ್ಲ ಐಷಾರಾಮಿ ಜೀವನವನ್ನು ಒಂದು ಕ್ರಿಕೆಟ್ನಿಂದ ತಮ್ಮ ಜೀವನಕ್ಕೂ ಕೂಡ ಅಳವಡಿಸ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಕ್ರಿಕೆಟರ್ಸ್ಗಳು ಕ್ರಿಕೆಟಲ್ಲಿ ಇನ್ಕ್ಲೂಡ್ ಹಾಕೊಂಡು ತಮ್ಮ ಜೀವನನೇ ಬದಲಾಯಿಸ್ಕೊಂಡಿದ್ದಾರೆ ಈ ಕ್ರಿಕೆಟ್ ಅನ್ನೋದ್ರಿಂದ ಅಂತಲೇ ಹೇಳ್ಬೋದಾಗಿದೆ. ಮತ್ತೊಂದು ಸಿರಾಜ್ ಅವರ ಉದಾಹರಣೆನ ತೆಗೆದುಕೊಳ್ಳಿ. 2021ರಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ, 2021ರ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಇವರು ಆಸ್ಟ್ರೇಲಿಯಾ ಟ್ರಾವೆಲ್ ಮಾಡಿದಾಗ ಇವರ ಫಾದರ್ದು ಡೆತ್ ಆಗುತ್ತೆ. ಅವಾಗ ಸಿರಾಜ್ ಅವ್ರಿಗೆ ಒಂದು ಫೋಕಸ್ ಇದ್ದದ್ದು ಅಂದರೆ ಇವ್ರ ಫಾದರ್ ಕೂಡ ಆಟೋ ಡ್ರೈವರ್ ಹಾಕೊಂಡು ಸ್ಟ್ರಗಲಿಂದಾನೇ ಇವರು ಕೂಡ ಕ್ರಿಕೆಟ್ಗೆ ಬಂದಿರೋದು ಅಂತಲೇ ಹೇಳ್ಬೋದು. ಸಿರಾಜ್ ಅವರು ಕೂಡ ಆ ಟೈಮಲ್ಲಿ ಒಂಥರ ಇಂಡಿಯಾದಲ್ಲಿ ಒಂಥರ ಸೆನ್ಸೇಷನ್ ಮೂಡಿಸಿರುವಂಥ ಸಿರಾಜ್ ಅವರು ಆ ರೀತಿ ಬೌಲಿಂಗ್ ಅಟ್ಯಾಕ್ನ ಆಸ್ಟ್ರೇಲಿಯಾದಲ್ಲಿ ತೋರಿಸ್ಕೊಂಡು 5 ಬಾಲ್ಸ್ನೆಲ್ಲ ತೆಗೆದುಕೊಂಡು ಪ್ಲೇಯರ್ ಆಫ್ the series ಆಗಿ ಸಿರಾಜ್ ಅವರು ಹೊರ ಹೊಮ್ಮಿದ್ರು ಆ ಟೈಮಲ್ಲಿ. ಅಂದರೆ ಅವರ ಫಾದರ್ ಅಂದರೆ ಅವರ ತಂದೆ ಅವರ ಡ್ರೀಮ್ನ ಸಿರಾಜ್ ಅವರು ಕಂಪ್ಲೀಟ್ ಮಾಡಿದ್ದಾರೆ ಕ್ರಿಕೆಟರ್ ಆಗಿ. ಇವಾಗೆಲ್ಲ ಈ ಕ್ರಿಕೆಟರ್ಸ್ಗಳದ್ದೆಲ್ಲ ಮೊದಲಿನ ಟೈಮ್ ಅದೇ ರೀತಿ ಈಗ ಇವಾಗಿನ ಟೈಮ್ ನೋಡ್ತಾ ಇದೆ ಸಿಕ್ಕಾಪಟ್ಟೆ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನಾ ಹೇಳಬೇಕಾಗಿರೋದಿಷ್ಟೇ, ನೀವು ಇವಾಗ ಏನು ಕಷ್ಟಪಡ್ತೀರ, ಟೈಮ್ ಅನ್ನೋದು ಯಾವಾಗ ಬೇಕಾದರೂ ಬರ್ಬೋದು. ಆ ಮನುಷ್ಯನ ಜೀವನದಲ್ಲಿ ಯಾವಾಗ ಟೈಮ್ ಬರುತ್ತೆ ಅನ್ನೋದು ಅನಿರೀಕ್ಷಿತ ಅಂತಲೇ ಹೇಳ್ಬೋದಾಗಿದೆ. ನೀವು ಅದ್ರ ಬಗ್ಗೆ ಫೋಕಸ್ನ ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇದಿಷ್ಟು ಕ್ರಿಕೆಟರ್ಸ್ಗಳ ಜೀವನ ಚರಿತ್ರೆ ಯಾವ ರೀತಿ ಇದ್ದದ್ದು, ಯಾವ ರೀತಿ ಆಗಿದ್ದಾರೆ ಕ್ರಿಕೆಟಿಂದ ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.